ಮೈಸೂರು ಬೆಂಗಳೂರು ದಶಪಥ ಹೆದ್ದಾರಿ ಯಾರ ಅವಧಿಯಲ್ಲಿ ಶುರುವಾಗಿದ್ದು ಅನ್ನೋದ್ರ ಬಗ್ಗೆ ಕಳೆದ ಮೂರ್ನಾಲ್ಕು ದಿನಗಳಿಂದ ಭಾರಿ ಚರ್ಚೆ ಆಗ್ತಾ ಇದೆ. ಅದರಲ್ಲೂ ಪ್ರಮುಖವಾಗಿ ವಿಪಕ್ಷ ನಾಯಕ ಸಿದ್ದರಾಮಯ್ಯ ಹಾಗೂ ಎಚ್ ಸಿ ಮಹದೇವಪ್ಪನವರು ಈ ವಿಚಾರದಲ್ಲಿ ಬಿ ಜೆ ಪಿ ನಾಯಕರ ವಿರುದ್ಧ ಸಿಡಿದೆದ್ದಿದ್ದಾರೆ. ನಮ್ಮ ಅವಧಿಯಲ್ಲಿ ಮಾಡಿದಂಥ ಕೆಲಸವನ್ನು ನೀವು ನಾವು ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಗೇನು ಅನ್ಸೋದೇ ಇಲ್ವಾ? ನಮ್ಮ ಅವಧಿಯಲ್ಲಿ ಅಪ್ಗ್ರೇಡ್ ಮಾಡಿಸಿದ್ವಿ, ಡಿ ಪಿ ಆರ್ ರೆಡಿ ಆಯಿತು, ಸ್ವಾಧೀನ ಪ್ರಕ್ರಿಯೆ ಶುರುವಾಯಿತು, ರೈತರಿಗೆ ಪರಿಹಾರ ಕೊಡೋ ಕಾರ್ಯಗಳು ಶುರು ಆಯಿತು. ಇದಿಷ್ಟೆಲ್ಲ ಆದ ಮೇಲೆ ಆನಂತರ ಬೇರೆ ಸರ್ಕಾರ ಬಂತು, ಸೆಂಟ್ರಲ್ನಲ್ಲಿ ಮೋದಿ ಸರ್ಕಾರ. ಅವ್ರು ಬಂದ ಮೇಲೆ ಈ ಕೆಲಸವನ್ನು ಕಂಟಿನ್ಯೂ ಮಾಡಲೇಬೇಕು. ಅದೇ ರೀತಿ ಅವರು ಕಂಟಿನ್ಯೂ ಮಾಡ್ಕೊಂಬಂದಿದ್ದಾರೆ. ಅದರಲ್ಲಿ ಏನಿದೆ ದೊಡ್ಡಸ್ತಿಗೆ, ನಾವು ಮಾಡಿರೋ ಕೆಲಸನ ನೀವು ಕಂಟಿನ್ಯೂ ಮಾಡ್ತಾ ಇದ್ದೀರಿ ಅಷ್ಟೇ. ಒಬ್ಬ ಎಂ ಪಿ ಆಗಿ ಸಂಸದ ಪ್ರತಾಪ್ ಸಿಂಹ ಹೋಗ್ಬಿಟ್ಟು ಆ ರೋಡ್ನ ಪರಿಶೀಲನೆ ಮಾಡ್ತಾಯಿದ್ರು, ನೋಡ್ತಾ ಇದ್ರು ಅಷ್ಟೇ ಹೊರತು ಇನ್ನು ಅದರಲ್ಲಿ ಯಾವುದೇ ಒಂದು ವಿಶೇಷತೆ ಇಲ್ಲ. ಅಷ್ಟಕ್ಕೆ ಎಲ್ಲ ಕೆಲಸ ನಾನೇ ಮಾಡಿದೆ ಅಂತ ಹೇಳ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ? ಅದ್ರ ಬಗ್ಗೆ ಜನಗಳು ಕೂಡ ಯೋಚನೆ ಮಾಡಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯ ಹಾಗೂ ಮಹದೇವಪ್ಪನವ್ರು ಹೇಳ್ತಾ ಇದ್ದಾರೆ. ಆದರೆ ಮಹದೇವಪ್ಪ ಹಾಗೂ ಸಿದ್ದರಾಮಯ್ಯನವರ ವಿರುದ್ಧ ಬಿ ಜೆ ಪಿ ನಾಯಕರು ಮುಗಿಬಿದ್ದಿದ್ದಾರೆ. ಇದೆಲ್ಲ ಮಾಡಿಸಿದ್ದೇ ಮೋದಿ ಸರ್ಕಾರ, ಎಲ್ಲ ಕ್ರೆಡಿಟ್ ಮೋದಿ ಸರ್ಕಾರಕ್ಕೆ ಸಲ್ಲಬೇಕು ಅಂತ ಹೇಳ್ಬಿಟ್ಟು ಸಿದ್ದರಾಮಯ್ಯನವರ ವಿರುದ್ಧ ಸಿ ಟಿ ರವಿ ಭಾಳ ಕೇವಲವಾಗಿ ಲಘುವಾಗಿ ಮಾತನಾಡಿದ್ದು ಎಲ್ಲರೂ ನೋಡೇ ಇದ್ದಾರೆ. ಈಗ ಇದೇ ವಿಚಾರವಾಗಿ ಮಹದೇವಪ್ಪನವರು ಒಂದು ವಿಡಿಯೋವನ್ನು ತಮ್ಮ ಟ್ವಿಟರ್ ಖಾತೆಯಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದು ಈಗ ಬಿಜೆಪಿ ನಾಯಕರಿಗೆ ತುಂಬಾನೇ ಕೆರಳಿಸ್ಬಿಟ್ಟಿದೆ. ಯು ಪಿ ಎ ಸರ್ಕಾರದ ಅವಧಿಯಲ್ಲಿ ಅನುಮೋದನೆಗೊಂಡು ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಡಿ ಪಿ ಆರ್ ಆಗಿ ಇದೀಗ ಪೂರ್ಣಗೊಳ್ಳುತ್ತಿರುವ ನೂರ ಹದಿನೆಂಟು ಕಿಲೋಮೀಟರ್ಗಳ ನಮ್ಮ ಕನಸಿನ ಬೆಂಗಳೂರು ಮೈಸೂರು ದಶಪಥ ಹೆದ್ದಾರಿ ದೂರದೃಷ್ಟಿ ಮತ್ತು ಅಭಿವೃದ್ಧಿಗೆ ಇನ್ನೊಂದು ಹೆಸರೇ ಕಾಂಗ್ರೆಸ್ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿಬಿಟ್ಟು ಟ್ವೀಟ್ ಮಾಡಿದ್ದಾರೆ. ಇದು ಈಗ ಬಿಜೆಪಿ ನಾಯಕರನ್ನ ತುಂಬಾನೇ ಕೆರಳಿಸ್ತಾ ಇದೆ. ಈ ವಿಚಾರದಲ್ಲಿ ಮಹದೇವಪ್ಪನವರ ವಿರುದ್ಧ ಟೀಕಾ ಪ್ರಹಾರವನ್ನು ನಡೆಸ್ತಾ ಇದೆ. ಜೊತೆಗೆ ಕೆಲವರು ಮಹದೇವಪ್ಪನವರ ಟ್ವೀಟ್ನಲ್ಲೇ ಅವರ ವಿರುದ್ಧ ಕೆಟ್ಟ ಕೆಟ್ಟ ಪದಗಳಿಂದ ಟ್ವೀಟ್ ಕಮೆಂಟನ್ನು ಮಾಡ್ತಾ ಇದ್ದಾರೆ. ಮಹದೇವಪ್ಪನವರು ಇದು ಕಾರಣವೇ ಅಲ್ಲ ಅನ್ನೋ ರೀತಿಯಲ್ಲಿ ಕಮೆಂಟ್ ಮಾಡಿಕೊಂಡು ಮಹದೇವಪ್ಪನವ್ರ ವಿರುದ್ಧ ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸ್ತಾ ಇದ್ದಾರೆ. ಆದರೆ ಇಲ್ಲಿ ಒಂದು ವಿಚಾರವನ್ನು ಎಲ್ಲರೂ ಗಮನಿಸಬೇಕಾಗತ್ತೆ. ಮಹದೇವಪ್ಪ ಹಾಗೂ ಸಿದ್ದರಾಮಯ್ಯನವರು ಯಾವುದೋ ಹುಡುಗಾಟಿಕೆ ಆಡುವಂಥ ಹುಡುಗರಲ್ಲ, ಅಥವಾ ನಿನ್ನೆ ಮೊನ್ನೆ ರಾಜಕಾರಣಕ್ಕೆ ಬಂದವರಲ್ಲ, ಅಥವಾ ಇತ್ತೀಚೆಗೆ ಎಂ ಪಿನೋ ಎಮ್ ಎಲ್ ಎ ಆದವರಲ್ಲ. ಅವರಿಬ್ಬರು ಮುತ್ಸದಿ ರಾಜಕಾರಣಿಗಳು, ಹಿರಿಯ ರಾಜಕಾರಣಿಗಳು. ಅವರಿಬ್ಬರು ಈ ವಿಚಾರದಲ್ಲಿ ಇಷ್ಟರ ಮಟ್ಟಿಗೆ ವಾದ ಮಂಡಿಸ್ತಾ ಇದ್ದಾರೆ ಅಂದರೆ ಅದ್ರಲ್ಲಿ ಅರ್ಥ ಇದ್ದೇ ಇರುತ್ತೆ. ಯಾಕಂದರೆ ಅವ್ರು ಕೆಲಸ ಮಾಡಿಸಿದ್ದಾರೆ, ಓಡಾಡಿದ್ದಾರೆ, ಅದಕ್ಕೋಸ್ಕರ ಅವರು ತಮ್ಮ ಕೆಲಸವನ್ನು ಹೇಳ್ಕೊತಾ ಇದ್ದಾರೆ ಹೊರತು ಯಾರೋ ಎಂ ಪಿ ವಿರುದ್ಧನೋ ಅಥವಾ ಇನ್ಯಾರ ಜೊತೆನೋ ವಿರುದ್ಧನೋ ಕಾಲ್ ಕೆರ್ಕೊಂಡು ಕೋಳಿ ಜಗಳ ಅಂತೂ ಮಾಡ್ತಿಲ್ಲ. ಅವರು ತಿಳುವಳಿಕೆ ಇರುವಂತಹ ರಾಜಕಾರಣಿಗಳು. ಅವರಿಬ್ಬರು ಅವ್ರ ಕೆಲಸವನ್ನು ಹೇಳ್ಕೊತಾ ಇದ್ದಾರೆ ಅಷ್ಟೇ. ಅದನ್ನು ಅರ್ಥ ಮಾಡ್ಕೊಳ್ಬೇಕು, ಇಲ್ಲಾಂದರೆ ಅದ್ರ ಬಗ್ಗೆ ಸ್ಟಡಿ ಮಾಡಬೇಕಾಗತ್ತೆ. ಯಾರ ಅವಧಿಯಲ್ಲಿ ಆಗಿದ್ದು ಅಂತ ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ ಮಾತಾಡಬೇಕಾಗತ್ತೆ. ಅದನ್ನು ಬಿಟ್ಟು ಈ ರೀತಿ ಮಹದೇವಪ್ಪನವ್ರ ವಿರುದ್ಧ ಕೆಟ್ಟ ಕೆಟ್ಟ ಪದಗಳಲ್ಲಿ ಕಮೆಂಟ್ ಮಾಡೋದು, ಸಿದ್ದರಾಮಯ್ಯನವ್ರ ವಿರುದ್ಧ ಕಮೆಂಟ್ ಮಾಡೋದು ಒಳ್ಳೆಯ ಲಕ್ಷಣ ಅಲ್ಲ ಅಂತ ಸಾರ್ವಜನಿಕ ವಲಯದಲ್ಲಿ ಮಾತುಗಳು ಕೇಳಿ ಬರ್ತಾ ಇದೆ. ಅವ್ರು ಕೆಲಸ ಮಾಡಿಸಿದ್ದಾರೆ, ಓಡಾಡಿದ್ದಾರೆ, ಆ ಕಷ್ಟ ಅವ್ರಿಗೆ ಗೊತ್ತಿದೆ, ಅದಕ್ಕೆ ಅವ್ರು ಹೇಳ್ತಾ ಇದ್ದಾರೆ ಹೊರತು ಸುಮ್ಮ ಸುಮ್ಮನೆ ಯಾಕೆ ಹೇಳ್ಕೊಳಕ್ಕೆ ಹೋಗ್ಬೇಕಾಯಿತು? ಎಷ್ಟೋ ಕೆಲಸಗಳು ನಡೀತಾ ಇದೆ ರಾಜ್ಯದಲ್ಲಿ, ಅದೆಲ್ಲವನ್ನು ಬಿಟ್ಟು ಈ ವಿಚಾರದಲ್ಲಿ ಅವ್ರು ಯಾಕೆ ಹೇಳಬೇಕು? ಅವ್ರು ಕೆಲಸ ಮಾಡಿಸಿದ್ದಾರೆ, ಓಡಾಡಿದ್ದಾರೆ, ಅದನ್ನು ಅವ್ರು ಹೇಳ್ಕೊತಾ ಇದ್ದಾರೆ ಅಷ್ಟೇ. ಅದು ಸುಳ್ಳು ಅನ್ನೋದಾದರೆ ಬಿ ಜೆ ಪಿ ನಾಯಕರು ಪ್ರೂವ್ ಮಾಡಲಿ ಅಷ್ಟೇ. ಅದು ಬಿಟ್ಬಿಟ್ಟು ಕೆಟ್ಟ ಕೆಟ್ಟ ಮಾತುಗಳಲ್ಲಿ ಏನು ಬೊಯ್ಯೋದಿದೆ ಅದು ಯೋಚನೆ ಮಾಡಿ, ಬುದ್ಧಿವಂತರಾಗಿ ತಿಳುವಳಿಕೆ ಇರೋ ಜನಗಳು ಯೋಚನೆ ಮಾಡಿ ಆನಂತರ ಕಮೆಂಟ್ ಮಾಡಿ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಜೊತೆಗೆ ಮಹದೇವಪ್ಪನವರು ಈ ವಿಚಾರವಾಗಿ ಇನ್ನೂ ಕೆಲ ಟ್ವೀಟ್ಗಳನ್ನು ಮಾಡಿದ್ದಾರೆ. ಕೊಡಗಿಗೆ ರೈಲು ತರದೇ ಇದ್ದರೆ ರಾಜೀನಾಮೆ ಕೊಡುವೆ ಎಂದು ಈತ ಹೇಳಿದ್ದ, ಆ ರೈಲು ಬರಲಿಲ್ಲ, ಈತ ರಾಜೀನಾಮೆಯನ್ನು ಕೊಡಲಿಲ್ಲ.
ಈಗ ನೋಡಿದರೆ ಕಾಂಗ್ರೆಸ್ನವರು ಬೆಂಗಳೂರು ಮೈಸೂರು ರಸ್ತೆಗೆ ಒಂದು ಪೈಸೆ ಕೊಟ್ಟಿದ್ದು ಸಾಬೀತಾದರೆ ರಾಜೀನಾಮೆ ಕೊಡುವೆ ಎನ್ನುತ್ತಿದ್ದಾನೆ. ಇಂದು ಮಾಧ್ಯಮಗಳ ಮುಂದೆ ನಾನು ದಾಖಲೆ ಬಿಡುಗಡೆ ಮಾಡ್ತಾ ಇದ್ದೇನೆ ಅಂತ ಹೇಳ್ಬಿಟ್ಟು ಎಚ್ ಸಿ ಮಹದೇವಪ್ಪ ಅವರು ಸವಾಲನ್ನು ಹಾಕಿದ್ದಾರೆ. ಜೊತೆಗೆ ತನ್ನ ಅಧಿಕಾರದ ವ್ಯಾಪ್ತಿಗೆ ಒಳಪಡುವ ಕೊಡಗು ರಸ್ತೆಯನ್ನೇ ಮಾಡಿಸಲು ಆಗದ ವ್ಯಕ್ತಿ ತನ್ನ ವ್ಯಾಪ್ತಿಗೆ ಒಳಪಡದ ಬೆಂಗಳೂರು ಮೈಸೂರು ಹೈವೇ ಮಾಡಿಸಿದ್ದೇನೆ ಎನ್ನುವುದು ಅತ್ಯಂತ ಹಾಸ್ಯಾಸ್ಪದ ಸಂಗತಿ. ಈತ ಮೈಸೂರು ಸಂಸದನಾಗಿದ್ದರೂ ಮಂಡ್ಯ ಹಾಗೂ ರಾಮನಗರದಲ್ಲಿ ಕಾಮಗಾರಿ ಪರಿಶೀಲನೆ ನಡೆಸುತ್ತಾನೆ, ಅಲ್ಲೆಲ್ಲೂ ಎಂ ಪಿಗಳಿಲ್ವಾ ಅಂತ ಹೇಳ್ಬಿಟ್ಟು ಮಹದೇವಪ್ಪನವರು ಪ್ರಶ್ನೆ ಮಾಡ್ತಾ ಇದ್ದಾರೆ. ಅಂದರೆ ಮೈಸೂರು ಬೆಂಗಳೂರು ನ್ಯಾಷನಲ್ ಹೈವೇ ಅನ್ನೋದು ಮೂರು ಜಿಲ್ಲೆಗಳೆಲ್ಲ ಹಾದು ಹೋಗುತ್ತೆ, ಮಂಡ್ಯದಲ್ಲಿ ಹಾದು ಹೋಗುತ್ತೆ, ಜೊತೆಗೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ, ಈ ಎಲ್ಲ ಜಿಲ್ಲೆಗಳಲ್ಲೂ ಆ ಬೆಂಗಳೂರು ಮೈಸೂರು ನ್ಯಾಷನಲ್ ಹೈವೇ ಬರುತ್ತೆ. ಇಲ್ಲಿನ ಎಂ ಪಿಗಳ ರಸ್ತೆಯನ್ನು ಹೋಗಿ ಪರಿಶೀಲನೆ ಮಾಡೋದಿಲ್ಲ. ಇವರು ಪ್ರ ಇವರು ಪ್ರಚಾರಕ್ಕಾಗಿ ವಿಡಿಯೋ ಮಾಡಿಕೊಂಡು ನಾನೇ ಎಲ್ಲ ಕೆಲಸ ಮಾಡಿಸಿದ್ದು ಅಂತ ಜನಗಳ ಮುಂದೆ ಪ್ರಚಾರ ತಗೊಳ್ಳಿಕ್ಕೆ ಈ ರೀತಿ ಹೋಗಿ ಭೇಟಿ ಕೊಡ್ತಾ ಇದ್ರು. ಆ ರೀತಿ ಮಾಡುವಂಥ ಕೆಲಸ ನಮ್ಗೆ ಬೇಕಾಗಿಲ್ಲ, ಯಾಕಂದ್ರೆ ನಾವು ಕೆಲಸ ಮಾಡಿಸಿದ್ದೀವಿ, ಕೆಲಸ ನಡೀತಾ ಇದೆ ಅಷ್ಟೇ, ನಾವು ಅದನ್ನು ನೋಡ್ತಾ ಇದ್ದೀವಿ ಅನ್ನೋ ಅರ್ಥದಲ್ಲಿ ಟ್ವೀಟ್ ಮಾಡಿದ್ದಾರೆ. ಜೊತೆಗೆ ಇನ್ನೂ ಸಂಪೂರ್ಣಗೊಳ್ಳದ ಹೆದ್ದಾರಿಯನ್ನು ಉದ್ಘಾಟಿಸಲು ಬರುತ್ತಿರುವ ಪ್ರಧಾನಿಗಳಿಗೆ ಕಾಮಗಾರಿ ಪೂರ್ಣಗೊಳ್ಳುವ ಮುನ್ನ ಲೋಕಾರ್ಪಣೆ ಮಾಡಬಾರದು ಎಂಬ ಪ್ರಾಥಮಿಕ ಜ್ಞಾನವಿಲ್ಲ. ಈ ಸಂಗತಿಯನ್ನು ನಮ್ಮ ಮಾಧ್ಯಮ ಮಿತ್ರರು ಸಹ ಅವರಿಗೆ ಅರ್ಥವಾಗುವಂತೆ ಹೇಳ್ತಿಲ್ಲ. ಅಂದಹಾಗೆ ಚಾಮರಾಜನಗರ ದುರಂತ ಆದಾಗ ಈ ಕಡೆ ಪ್ರಧಾನಿಗಳ ಸುಳಿವು ಇರಲಿಲ್ಲ ಅಂತ ಹೇಳ್ಬಿಟ್ಟು ಪ್ರಧಾನಿಗಳ ವಿರುದ್ಧನೂ ಟ್ವೀಟ್ ಮಾಡ್ತಾ ಇದ್ದಾರೆ ಮಹದೇವಪ್ಪನವರು. ಹೆದ್ದಾರಿ ಕಾಮಗಾರಿ ಇನ್ನೂ ಪೂರ್ಣಗೊಂಡಿಲ್ಲದೆ ಇದ್ರು ತರಾತುರಿಯಲ್ಲಿ ಹೆದ್ದಾರಿಯನ್ನು ಲೋಕಾರ್ಪಣೆ ಮಾಡಲಿಕ್ಕೆ ನರೇಂದ್ರ ಮೋದಿ ಅವರು ಬರ್ತಾ ಇದ್ದಾರೆ. ಯಾಕಂದರೆ ಇನ್ನೆರಡು ತಿಂಗಳಲ್ಲಿ ಎಲ್ಲಿ ಸರ್ಕಾರ ಬದಲಾಗಿ ಕಾಂಗ್ರೆಸ್ ಸರ್ಕಾರ ಬಂದ್ಬಿಡುತ್ತೋ ಕರ್ನಾಟಕದಲ್ಲಿ ಅನ್ನೋ ಆತಂಕದಿಂದನೇ ಅವರು ಆತುರಾತುರವಾಗಿ ಬಂದು ಈ ರೀತಿ ಹೆದ್ದಾರಿ ಸಂಪೂರ್ಣಗೊಳ್ಳದೇ ಇದ್ರು ಲೋಕಾರ್ಪಣೆಯನ್ನು ಮಾಡ್ತಾ ಇದ್ದಾರೆ. ಆದರೆ ಸತ್ಯ ಜನಗಳಿಗೆ ಗೊತ್ತಿದೆ ಅನ್ನೋ ಅರ್ಥದಲ್ಲಿ ಮಹದೇವಪ್ಪನವರು ಟ್ವೀಟ್ ಮಾಡಿದ್ದಾರೆ. ಈಗ ಮಹದೇವಪ್ಪನವರು ಟ್ವೀಟ್ ಮಾಡೋದ್ರ ಜೊತೆಗೆ ಇವತ್ತು ಪ್ರೆಸ್ ಮೀಟ್ ಮಾಡಿ ದಾಖಲೆಗಳನ್ನು ಬಿಡುಗಡೆ ಮಾಡಿದ್ದಾರೆ. ಅವರ ಅವಧಿಯಲ್ಲಿ ಇದ್ರ ಕೆಲಸ ಶುರುವಾಗಿದ್ದು ಅನ್ನೋದ್ರ ಬಗ್ಗೆ ದಾಖಲೆಗಳನ್ನು ಸಹ ಬಿಡುಗಡೆ ಮಾಡಿದ್ದಾರೆ. ಈಗ ಈ ದಾಖಲೆಗಳನ್ನು ಬಿಡುಗಡೆ ಮಾಡಿದ ಮೇಲೆ ಬಿ ಜೆ ಪಿ ನಾಯಕರ ರಿಯಾಕ್ಷನ್ ಹೇಗಿರುತ್ತೆ ಹಾಗೂ ಮಹದೇವಪ್ಪನವರ ವಿರುದ್ಧ ಕೆಟ್ಟ ಪದಗಳಲ್ಲಿ ನಿಂದಿಸುವಂಥವರ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ.